ನಾನು ಚೀಫ್ ಮಿನಿಸ್ಟರ್ ಆಗ್ತೀನಿ ಅಂತಲೂ ಇಲ್ಲ, ಮಿನಿಸ್ಟರ್ ಆಗ್ತೀನಿ ಅಂತಲೂ ನಿರೀಕ್ಷೆ ಮಾಡಿರಲಿಲ್ಲ. ಎಮ್ ಎಲ್ ಎ ಆಗಬೇಕು ಅಂತ ಅಂದ್ಕೊಂಡಿದ್ದೆ ಒಂದು ಸಾರಿ, ತಾಲೂಕು ಬೋರ್ಡ್ ಮೆಂಬರ್ ಆದಮೇಲೆ ಎಮ್ ಎಲ್ ಎ ಆಗಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಈಗ ಎಂಟು ಚುನಾವಣೆಗಳು ಗೆದ್ದಿದ್ದೀನಿ.
ಅದೊಂದು ಕುತೂಹಲ ಎಲ್ಲರಿಗೂ ಇತ್ತು ನೋಡಿ, Siddaramaiah ನವರು ಏನು ಹೇಳ್ತಾರೆ? ಅವರೊಂದು ದಾಖಲೆಯನ್ನು ಬರೀತಾ ಇದ್ದಾರೆ, ಅವರು ಅವರೊಂದು ಮೈಲಿಗಲ್ಲನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಈ ಬುಧವಾರಕ್ಕೆ ಅವರು ಕರ್ನಾಟಕದಲ್ಲಿ ಅತ್ಯಂತ ಸುದೀರ್ಘ ಅವಧಿಗೆ ಮುಖ್ಯಮಂತ್ರಿಯಾದಂಥ ದಾಖಲೆ ಬರೀತಾ ಇದ್ದಾರೆ. ಅಂದರೆ ಏಳು ವರ್ಷ ಇನ್ನೂರ ಮೂವತ್ತೆಂಟು ದಿನ ದೇವರಾಜ್ ಅರಸು ದಾಖಲೆಯನ್ನು ಮುರಿತಾ ಇದ್ದಾರೆ. ಇದಕ್ಕೆ Siddaramaiah ನವರು ಏನು ಹೇಳ್ತಾರೆ ಅನ್ನೋ ಕುತೂಹಲ ಎಲ್ರಿಗೂ ಇತ್ತು. Siddaramaiah ನವರು ಅತ್ಯಂತ ಸರಳವಾಗಿ ಲೋಕಾಭಿರಾಮವಾಗಿ ಮಾತಾಡಿದರು. ಯಾವುದೇ ಅಂದರೆ ಬಿಂಕ ಬಿಗುಮಾನ ಇಲ್ಲದೆ ಇರೋ ರೀತಿಯಲ್ಲಿ ಮಾತಾಡಿದರು. ನಾನು ಒಂದು ಎಮ್ ಎಲ್ ಎ ಆಗಬೇಕು ಅಂತ ಕನಸು ಕಂಡವನು, ನಾನು ಮಂತ್ರಿ ಆಗ್ತೀನಿ ಅಂತಲೂ ಅಂದ್ಕೊಂಡಿರಲಿಲ್ಲ. ಅಂಥದ್ರಲ್ಲಿ ಮುಖ್ಯಮಂತ್ರಿ ಆದೆ, ಎರಡೆರಡು ಅವಧಿಗಾದೆ. ನನಗೆ ಈ ದಾಖಲೆಗಳ ಬಗ್ಗೆ ಎಲ್ಲ ನಂಬಿಕೆ ಇಲ್ಲ. ಈಗ ನೋಡಿ, ಸಚಿನ್ ತೆಂಡೂಲ್ಕರ್ ಅಂತ ಅದ್ಭುತ ಬ್ಯಾಟ್ಸ್ಮನ್ನು, ಅದಾದಮೇಲೆ ಅವ್ರ ದಾಖಲೆ ಯಾರು ಮುರಿಯಲ್ಲ ಅಂದ್ಕೊಳ್ತಿದ್ದಾಗ ವಿರಾಟ್ ಕೊಹ್ಲಿ ಬಂದರು. ಹಾಗೆ ನನ್ನ ದಾಖಲೆನೂ ಯಾರೋ ಮುರಿಬೋದು. ಹಾಗಾಗಿ ಇದನ್ನೆಲ್ಲ ನಾನು ನಂಬಿಕೆ ಇಟ್ಕೊಂಡವನಲ್ಲ. ಅದನ್ನು ದೇವರಾಜ ಅರಸು ನನಗೂ ಕಂಪೇರ್ ಮಾಡೋದಕ್ಕೂ ಆಗಲ್ಲ. ಈ ರೀತಿಯಲ್ಲಿ Siddaramaiah ನವರು ಅತ್ಯಂತ ಸರಳವಾಗಿ ನಗ್ನಗ್ತಾ ಮಾತಾಡಿದರು ಮಾಧ್ಯಮದ ಮುಂದೆ. ಈ ದಾಖಲೆಯ ಬಗ್ಗೆ ಅದ್ರ ಬಗ್ಗೆ ಹೇಳ್ಕೊಂಡ್ರು. ಜೊತೆಗೆ ಇನ್ನೂ ಕೂಡ ನನ್ನ ಕೈಲಿ ಸಾಧ್ಯ ಆದಷ್ಟು ಒಳ್ಳೆ ಕೆಲಸಗಳು ಮಾಡ್ತೀನಿ ಅನ್ನೋ ರೀತಿ ಭರವಸೆಯ ಮಾತುಗಳನ್ನು ಆಡ್ತಾ ಖುಷಿಪಟ್ಟರು.
ಇನ್ನೂ ಇಲ್ಲ, ಆಗಬೇಕಲ್ಲ.
ನಾನು ನಾಳೆ ಆಗುತ್ತೆ.
ನಾನು ಸಿ ಜನರ ಆಶೀರ್ವಾದದಿಂದ ಜನರ ಆಶೀರ್ವಾದದಿಂದ ನಾಳೆ ಆದರೆ ದೇವರಾಜ ಅರಸರವರು ಏನು ದೀರ್ಘಕಾಲ ಮುಖ್ಯಮಂತ್ರಿಯಾಗಿದ್ದರು, ಅದನ್ನು ಸರಿಗಡ್ತಕ್ಕಂಥ ಕೆಲಸ ಆಗ್ತದೆ.
ನಾಳೆ ಆಗುತ್ತೆ.
ನಾಡಿದ್ದು ಬಂದರೆ ನೀವೇ ನಾಡಿದ್ದು ಬಂದರೆ ನೀವೇ ಸುದೀರ್ಘ ಅವಧಿ.
ಆ ಒಂದೇನಪ್ಪ ಸಂತೋಷ ಅಂತಂದರೆ, ದೇವರಾಜ ಅರಸರವರು ಮೈಸೂರು ಜಿಲ್ಲೆಯವರು, ನಾನು ಮೈಸೂರು ಜಿಲ್ಲೆಯವನೇ.
ಹೌದು, ನೀವು ಸರ್, ನೀವು ರಾಜಕಾರಣಕ್ಕೆ ಪ್ರವೇಶ ಮಾಡಿದಾಗ
ಬಟ್ ಅದೆಲ್ಲಕ್ಕಿಂತ ಹೆಚ್ಚಾಗಿ ಸರ್, ಇಬ್ರು ತಳ ಸಮುದಾಯದಿಂದ ಬಂದು ಈ ತರದ ವ್ಯವಸ್ಥೆಯಲ್ಲಿ ಈ ಲೆವೆಲ್ ಬಂದಿರುವಂಥದ್ದು ಬಹಳ ದೊಡ್ಡ ಸಾಧನೆ ಅಲ್ವಾ
ಒಂದು ನಿಮಿಷ, ನಾನು ಅದನ್ನೇ ಕೇಳಕ್ಕೆ ಹೊರಟೆ ಸರ್. ಸರ್, ಈಗ ನೀವು ಎಪ್ಪತ್ತೆಂಟರಲ್ಲಿ ತಾಲೂಕ್ ಬೋರ್ಡ್ ಮೆಂಬರ್ ಆದಾಗ ಇದನ್ನು ನಿರೀಕ್ಷೆ ಮಾಡಿದ್ರೆ ಈ ರೀತಿ ನಾನು ಒಂದು ದಿನ ಆಗ್ತೀನಿ?
ನಿರೀಕ್ಷೆನೇ ಮಾಡಿರಲಿಲ್ಲ. ನಾನು ಚೀಫ್ ಮಿನಿಸ್ಟರ್ ಆಗ್ತೀನಿ ಅಂತಲೂ ಇಲ್ಲ, ಮಿನಿಸ್ಟರ್ ಆಗ್ತೀನಿ ಅಂತಲೂ ನಿರೀಕ್ಷೆ ಮಾಡಿರಲಿಲ್ಲ. ಎಮ್ ಎಲ್ ಎ ಆಗಬೇಕು ಅಂತ ಅಂದ್ಕೊಂಡಿದ್ದೆ ಒಂದು ಸಾರಿ, ತಾಲೂಕು ಬೋರ್ಡ್ ಮೆಂಬರ್ ಆದಮೇಲೆ ಎಮ್ ಎಲ್ ಎ ಆಗಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಈಗ ಎಂಟು ಚುನಾವಣೆಗಳು ಗೆದ್ದಿದ್ದೀನಿ. ಎಂಟು ಚುನಾವಣೆಗಳಿಗೆ ಎರಡು ಪಾರ್ಲಿಮೆಂಟ್ ಸೋತಿದ್ದೀನಿ, ಎರಡು ಅಸೆಂಬ್ಲಿ ಸೋತಿದ್ದೀನಿ. ಸೊ ನಾಲ್ಕು ಚುನಾವಣೆಗಳು, ಹನ್ನೆರಡು ತಾಲೂಕು ಬೋರ್ಡು ಸೇರಿ ಹದಿಮೂರು ಚುನಾವಣೆಗಳು ಗೆದ್ದಿದ್ದೀನಿ. ಹದಿಮೂರು ಚುನಾವಣೆಗಳು ಮಾಡಿದ್ದೀನಿ.
ಸರ್? ಅದೇ ನೀವು ತಳ ಸಮುದಾಯದವರು, ದೇವರಾಜ ಅರಸು ತಳ ಸಮುದಾಯದವರು, ಈ ವ್ಯವಸ್ಥೆಯಲ್ಲಿ ಈ ಲೆವೆಲ್ಗೆ ಬಂದ್ರೆ ದೊಡ್ಡ ಸಾಧನೆ ಅಲ್ವಾ?
ಅವರು ಸಾಮಾಜಿಕವಾಗಿ ಹಿಂದುಳಿದವರಲ್ಲ ದೇವರಾಜ ಅರಸು, ಸಾಮಾಜಿಕವಾಗಿ ಮುಂದುವರೆದವರೇ ಅವರು.
ಅದೇ ಅದೇ ಬಟ್
ಯಾಕಂದರೆ ಅರಸು ಇದೆಯಲ್ಲ, it's a ruling class.
ಹ್ಞೂ Ruling class, but population wise ಕಡಿಮೆ.
Population wise ಕಡಿಮೆ.
Population wise ಕಡಿಮೆ.
ಹಾಂ,
ಸಿ ಪಾಪ್ಯುಲೇಷನ್ ವೈಸ್ ಭಾಳ ಕಡಿಮೆ ಇರ್ತಕ್ಕಂಥ ಪಾಪ್ಯುಲಾರಿಟಿ ಬಂದಿದ್ದಂಥ ಮುಖ್ಯಮಂತ್ರಿಗಳು ಅವರು. ಹ್ಞೂ ಸೊ ಅವರು ನನಗೂ ಅವ್ರಿಗೂ ಕಂಪ್ಯಾರಿಸನ್ ಇಲ್ಲ. No comparison between me and Devaraj Urs. ಅಲ್ಲ, ಸನ್ನಿವೇಶ ಬಂತು, ನಾನು ದೀರ್ಘಕಾಲ ಮುಖ್ಯಮಂತ್ರಿ ಆಗಿದ್ದೀನಿ, ಜನರ ಆಶೀರ್ವಾದ ಇತ್ತು, ಜನರ ಆಶೀರ್ವಾದದಿಂದ ಇಲ್ಲಿವರೆಗೆ ಬಂದಿದ್ದೀನಿ.
ಸರ್, ಈಗ ನಿಮಗಿದ್ದ ಸವಾಲುಗಳು ಅವ್ರಿಗಿರಲಿಲ್ಲ, ನಿಮಗಿದ್ದಂಥ ಸವಾಲುಗಳು ಅವ್ರಿಗಿರಲಿಲ್ಲ.
ಆ ಆ
ನಿಮಗೆ ನೀವು ಎದುರಿಸಂಥ ಪೊಲಿಟಿಕಲ್ ಸವಾಲುಗಳು, ರಾಜಕೀಯ ಸವಾಲುಗಳು
ಆ
ಇನ್ನೂ ಅವ್ರಿಗಿನ್ನೂ ಕಠಿಣವಾದ ಸವಾಲು.
ಅವರೇನ.
ನೋಡಪ್ಪ, ಆ ಕಾಲ ಬೇರೆ ರಾಜಕಾರಣ, ಈ ಕಾಲ ಬೇರೆ ರಾಜಕಾರಣ.
ಆಗಂತ
ಒಂದೊಂದು ಕಾಲಕ್ಕೆ ಬೇರೆ ಬೇರೆ ಇರ್ತವೆ. ಸೊ ಅವತ್ತು ಜನ, ಈಗ ನಾನು ಅವರು ಎಂಬತ್ಮೂರರಲ್ಲಿ ಎಲೆಕ್ಷನ್ ನಿಂತ್ಕೊಂಡಾಗ ಜನರೇ ದುಡ್ಡು ಕೊಟ್ಟರು, ಓಟು ಕೊಟ್ಟರು. ದೇವರಾಜ ಅರಸರವರು ಮುಖ್ಯಮಂತ್ರಿ ಆಗಿರುವಾಗ ಅವರು ಎಲೆಕ್ಷನ್ ನಿಂತ್ಕೊಳ್ಳುವಾಗ ಜನ ದುಡ್ಡು ದುಡ್ಡು ಕೊಟ್ಟು ಎಲೆಕ್ಷನ್ನು ಮಾಡ್ತಾಯಿದ್ರು.
ಯುನಾನಿಮಸ್ ಆಗಿ ಒಂದ್ಸರಿ ಗೆದ್ದಿದ್ರು.
ಅರವತ್ತೆರಡರಲ್ಲಿ ಐವರಾಜ್
ಬಟ್
ಯುನಾನಿಮಸ್ ಆಗಿ ಗೆದ್ದಿದ್ರು
ಒಂದು ಸಾರಿ ಇನಾನಿಮಸ್ ಆಗಿ ಗೆದ್ದಿದ್ರು
ಅರವತ್ತೆರಡು ಅರವತ್ತೆರಡರಲ್ಲಿ
ಗೆದ್ದಿದ್ರು ಅರವತ್ತೆರಡರಲ್ಲಿ.
ಅರವತ್ತೆರಡರಲ್ಲಿ. ಸೊ ಆ ಕಾಲ ಬೇರೆ, ಈ ಕಾಲ ಬೇರೆ, ಬದಲಾವಣೆ ಆಗ್ತಾ ಇರ್ತವೆ ಕಾಲ ಆದಂತೆ.
ಬಟ್ ಈ ರೆಕ ಈ ಅವಧಿ ಕಂಪ್ಲೀಟ್ ಮಾಡಿಬಿಟ್ರೆ ನೀವು ಆಲ್ ಟೈಮ್ ರೆಕಾರ್ಡ್ ಇನ್ನು ಯಾರು ಬ್ರೇಕ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಗತ್ತೇನಿಲ್ಲ, ರೆಕಾರ್ಡ್ಗಳು ಯಾವಾಗಲೂ ಬ್ರೇಕ್ ಮಾಡೋದೇ ಇರೋದು. ಸ ಈಗ
ಅಲ್ಲ, ಇನ್ಯಾರಿದ್ದಾರೆ ಅಂತ.
ಇವರು ಯಾರು ಕ್ರಿಕೆಟರ್ ಯಾರವರು,
ಸಚಿನ್ ತೆಂಡೂಲ್ಕರ್
ತೆಂಡೂಲ್ಕರ್,
ಸಚಿನ್ ಸಚಿನ್
ಸಚಿನ್ ತೆಂಡೂಲ್ಕರ್
ಸಚಿನ್ ತೆಂಡೂಲ್ಕರ್,
ತೆಂಡೂಲ್ಕರ್ ವಿರಾಟ್ ಕೊಹ್ಲಿ ರೆಕಾರ್ಡ್
ಹಾಂ,
ಆ
ಬ್ರೇಕ್ ಮಾಡಿದ್ರು.
ವಿರಾಟ್ ಕೊಹ್ಲಿ.
ರೂಟ್ ಈಗ
ವಿರಾಟ್ ಕೊಹ್ಲಿ
ಮಾಡಲಿಲ್ವಾ?
ಮಾರ್ದ.
ಬಟ್ ನಿಮ್ಮಲ್ಲಿ ಯಾರು ವಿರಾಟ್ ಕೊಹ್ಲಿ ಕಾಣ್ತಾ ಇಲ್ವಲ್ಲ?
ಸರ್, ಈಗ ಇಲ್ಲಿ ಸಚ್ ಅದೇ ಅದೇ ಇಲ್ಲಿ ಸಚಿನ್ ತೆಂಡೂಲ್ಕರ್ ಇದ್ದಾರೆ, ವಿರಾಟ್ ಕೊಹ್ಲಿ
ಆ?
ವಿರಾಟ್ ಕೊಹ್ಲಿ ಇಲ್ವಲ್ಲ?
ಕಾಣಿಸ್ತಾ ಇಲ್ಲ ಸರ್.